ಶ್ರೀ ಸ್ವಾಮಿಯ ಬ್ರಹ್ಮರಥೋತ್ಸವವನ್ನು ಪಂಚದಿನ ಸಂಕಲ್ಪಪೂರ್ವಕ ಬ್ರಹ್ಮರಥೋತ್ಸವ ನೆರವೇರಿಸಲು ಭಗವದ್ ಪ್ರೇರಣೆಯಾಗಿರುತ್ತದೆ. ದಿನಾಂಕ 12/3/2025 ಬುಧವಾರ ಬೆಳಗ್ಗೆ ಸ್ವಾಮಿಯವರಿಗೆ ಅಭಿಷೇಕ ಪೂರ್ವಕ ಕಾರ್ಯಕ್ರಮ ಮೊದಲುಗೊಂಡು ಅವತ್ತು ಸಂಜೆ ಸ್ವಾಮಿಯ ಅಂಕುರಾರ್ಪಣೆ, ಧ್ವಜಾರೋಹಣ, ಪುಣ್ಯಾಹವಾಚನ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ನಡೆಯುತ್ತದೆ. ಮೊದಲನೇ ದಿವಸ ಕಾರ್ಯಕ್ರಮವನ್ನು ನಮ್ಮ ದೇವಸ್ಥಾನದ ಮಾಜಿ ಸಚಿವರಾದಂತಹ KM Krishnareddy ಅವರ ಕುಟುಂಬದವರಿಂದ ಕಾರ್ಯಕ್ರಮಗಳು ನೆರವೇರಿಸಲಾಗುತ್ತದೆ. ಹಾಗೂ ಪಾಳ್ಯಕೆರೆ ಮತ್ತು ತುಳುನೂರು ಗ್ರಾಮಸ್ಥರು ಹಾಗೂ ದೇವಪಳ್ಳಿ ಗ್ರಾಮಸ್ಥರಿಂದ ಅಂಕುರಾರ್ಪಣಾ ಕಾರ್ಯಕ್ರಮವನ್ನು ನೆರವೇರಿಸಲಾಗುವುದು. ಹಾಗೆ 13/3/2025 ಗುರುವಾರ ಚತುರ್ಥಿ ದಿವಸ ಕಲಶಸ್ಥಾಪನೆ, ಅಭಿಷೇಕ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ, ಸಂಜೆ ಸ್ವಾಮಿಯ ತಿರುಕಲ್ಯಾಣ ಮಹೋತ್ಸವವನ್ನು ನೆರವೇರಿಸಲಾಗುವುದು. ಜ್ಯೋತಿ ನಗರಂ ಕುಟುಂಬದವರಿಂದ ಹಾಗೂ ಜ್ಯೋತಿ ನಗರಂ BK Nagaraju ಮಾಜಿ BEO ಅವರ ಮಕ್ಕಳು ಸಮೇತ ಈ ತಿರುಕಲ್ಯಾಣ ಮಹೋತ್ಸವವನ್ನು ನೆರವೇರಿಸಲಾಗುವುದು. ಜ್ಯೋತಿ ನಗರಂ ಕುಟುಂಬಸ್ಥರಾದ GL Prabhakar, Jyothi Nagaram GN Ramappa, Nagaraju ಮತ್ತು ಅವರ ಅಣ್ಣ ತಮ್ಮಂದಿರು ಮತ್ತು ಹೆಣ್ಣು ಮಕ್ಕಳು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ನೆರವೇರಿಸಲು ಸಂಕಲ್ಪ ಮಾಡಿರುತ್ತಾರೆ. ಅದೇ ರೀತಿ ಆವತ್ತಿನ ಕಲಶಸ್ಥಾಪನೆ ಪೂಜಾ ಕಾರ್ಯಕ್ರಮಗಳನ್ನು ನರಸಿಂಹಾಚಾರಿ ಟಿ ಗೊಲ್ಲಹಳ್ಳಿ ಇವರಿಂದ ನೆರವೇರಿಸಲಾಗುವುದು. 14/3/2025 ಶುಕ್ರವಾರ ಸ್ವಾಮಿಗೆ ಅಭಿಷೇಕ ಹಾಗೂ ತೀರ್ಥಪ್ರಸಾದ ವಿನಿಯೋಗ. ಅಂದು ರಥಪ್ರತಿಷ್ಠೆ ಹಾಗೂ ರಥಾಂಗ ಹೋಮ ನಮ್ಮ ಘನ ಸರ್ಕಾರದಿಂದ ಶುಕ್ರವಾರ ಮಧ್ಯಾಹ್ನ 12 ಗಂಟೆಗೆ ಬ್ರಹ್ಮ ರಥೋತ್ಸವವನ್ನು ನೆರವೇರಿಸಲಾಗುವುದು. ಆವತ್ತಿನ ಅನ್ನ ಸಂತರ್ಪಣೆ ಕಾರ್ಯಕ್ರಮ, ಪಾನಕ ಪೂಜೆ, ನಾದಸ್ವರ ಇವೆಲ್ಲವನ್ನು ಸಾಲ್ಮಾಕ್ಲಹಳ್ಳಿ ಗ್ರಾಮಸ್ಥರಿಂದ ಅನ್ನ ಸಂತರ್ಪಣೆ, ಪಾನಕ ಪೂಜೆ ಎಲ್ಲ ನೆರವೇರಿಸಲಾಗುವುದು. ನಾದಸ್ವರವನ್ನು ರಂಗಸ್ವಾಮಿ ಮೋಟುಮಾಕ್ಲಹಳ್ಳಿ ಅವರ ಕುಟುಂಬಸ್ಥರಿಂದ ನೆರವೇರಿಸಲಾಗುವುದು. ಅವತ್ತಿನ ರಾತ್ರಿ ಶುಕ್ರವಾರ ರಾತ್ರಿ ಬೆಳಗ್ಗೆ 10:30ಕ್ಕೆ ಇತಿಹಾಸ ಪ್ರಸಿದ್ಧ, ನಮ್ಮ ಇಡೀ ದಕ್ಷಿಣ ಭಾರತದಲ್ಲೇ ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂತಹ ಕಲ್ಲು ಬಂಡೆಗಳ ಮೇಲೆ ನಡೆದಾಡುವಂತಹ ರಥವನ್ನು ನಮ್ಮ ಇಡೀ ಭಕ್ತಾದಿಗಳು ಕಣ್ತುಂಬಿಕೊಳ್ಳುವ ಹಬ್ಬ ಅಂತಲೇ ಹೇಳ್ಬೋದು. ಹಾಗೂ ಮೋಕ್ಷ ಸಾಧನೆಗೆ ಸ್ವಾಮಿಯ ಅನುಗ್ರಹ ಅಂತಲೂ ಹೇಳ್ಬೋದು. ನಮ್ಮಲ್ಲಿ ಒಂದು ಉಲ್ಲೇಖ ಇದೆ, ಡೋಲಾಯಮಾನಂ ಗೋವಿಂದಂ ಮಂಚಸ್ಥಂ ಮಧುಸೂದನಂ ರಥಸಂ ಕೇಶವಂ ಪೃಷ್ಟ್ವಾ ಪುನರ್ಜನ್ಮನ ವಿದ್ಯತೆ ದೇವದೇವ ಜಗನ್ನಾಥ ಭಕ್ತಾನುಗ್ರಹಕಾರಕ ಶಯ್ಯಾಸನೇನ ಮಯಾ ಕ್ಲುಬ್ಧ ಯೋಗ ನಿದ್ರಾನ್ ಲಭಸ್ವಯೇ. ನಾವು ಸ್ವಾಮಿಯ ರಥವನ್ನು ನೋಡಬೇಕು ಅಂದರೆ ನಮ್ಮ ಎಷ್ಟೋ ಜನ್ಮಗಳ ಪುಣ್ಯ ಅಂತಲೇ ಹೇಳ್ಬೋದು. ಅದೇ ರೀತಿ ಆ ರಥವನ್ನು ನೋಡಿ ಸ್ವಾಮಿಯ ಶಯನೋತ್ಸವವನ್ನು ನೋಡಿದರೆ ಪುನರ್ಜನ್ಮ ನವಿದ್ಯತೆ ಅಂತ ಹೇಳ್ತೀವಿ. ನಮಗೆ ಮೋಕ್ಷ ಸಾಧನೆ ಆಗತಕ್ಕಂತಹ ಅತ್ಯುನ್ನತ ಮಹೋನ್ನತವಾದ ದಾರಿ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ಕ್ಷೇತ್ರದಲ್ಲಿ ನಡೆದಿರ್ತಕ್ಕಂತಹ ಬ್ರಹ್ಮ ರಥೋತ್ಸವ ದಕ್ಷಿಣ ಭಾರತದಲ್ಲೇ ಹಾಗೂ ಸುಮಾರು ಸಾವಿರಾರು ಭಕ್ತಾದಿಗಳು ಬಂದು ದರ್ಶನ ಪಡೆಯತಕ್ಕಂತಹ ಸ್ಥಳವೂ ಆಗಿರುತ್ತದೆ. ಕಲ್ಲು ಬಂಡೆಗಳ ಮೇಲೆ ನಡೆಯತಕ್ಕಂಥ ರಥವನ್ನು ನೋಡಿ ಅದರಲ್ಲಿರ್ತಕ್ಕಂಥ ನರಸಿಂಹಸ್ವಾಮಿಯನ್ನು ನೋಡಿದರೆ ಭಕ್ತರ ಅಭಿಷ್ಟವನ್ನು ನೆರವೇರೋದ್ರಲ್ಲಿ ಕಿಂಚಿತ್ ಸಂಶಯವೂ ಇರುವುದಿಲ್ಲ. ಹಾಗಾಗಿ ಬ್ರಹ್ಮ ರಥೋತ್ಸವವು ವಿಜೃಂಭಣೆಯಿಂದ ನಡೆಯುತ್ತದೆ. ಹಾಗೂ 15/3/2025 ಪ್ರಾತಃಕಾಲ ಬೆಳಗ್ಗೆ ಅಭಿಷೇಕ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ಇರುತ್ತೆ. ಹಾಗೆಯೇ ಅವತ್ತು ಗಡಿಗವಾರಹಳ್ಳಿ, ದೇಶಮಾರಪಳ್ಳಿ, ಬತ್ತಲಾಪುರ ಗ್ರಾಮಸ್ಥರು ಅವರು ಸ್ವಾಮಿಗೆ ಅನ್ನ ಸಂತರ್ಪಣೆಯನ್ನು ಹಾಗೂ GC Ramappa, GY Nagaraju, GP Ramakrishnappa ಅವರ ಕಡೆಯಿಂದ ಪಾರ್ವಟೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಲಾಗುವುದು. ಅದೇ ರೀತಿ ಮಾರನೇ ದಿವಸ 16/3/2025 ಭಾನುವಾರ ವಸಂತೋತ್ಸವ ಮಾಸನಹಳ್ಳಿ ಮತ್ತು ಕೃಷ್ಣಾಪುರ ಗ್ರಾಮಸ್ಥರಿಂದ ಹಾಗೂ ಸಂಜೆ ಶಯನೋತ್ಸವ ದೇವಸ್ಥಾನದ ವತಿಯಿಂದ ನಡೆಯುತ್ತದೆ. 17/3/2025 ಸೋಮವಾರ ತೃತೀಯ ಚಿತ್ತಾನಕ್ಷರಂದು ಸುಪ್ರಭಾತ ಸೇವೆ ನಡೆದು ಸ್ವಾಮಿ ಇಲ್ಲಿಂದ ಗಡಿಗವಾರಹಳ್ಳಿಗೆ ಹೋಗ್ತಕ್ಕಂತಹ ಕಾರ್ಯಕ್ರಮ ಇರುತ್ತೆ. ನಮ್ಮ ದೇವಸ್ಥಾನದ ಮಾನ್ಯ ತಹಸೀಲ್ದಾರ್ ಅವರುಗಳು ಹಾಗೂ ನಮ್ಮ ದೇವಸ್ಥಾನಕ್ಕೆ ಪ್ರಧಾನ ಕಾರ್ಯಕರ್ತರುಗಳಾದಂತಹ SR Byreddy ಹಾಗೂ GC Chowdareddy Gadigavarahalli, SR Byreddy Salamaklahalli, GR Chowdareddy Gadigavarahalli. ದೇವಸ್ಥಾನಕ್ಕೆ ಯಥೇಚ್ಛವಾಗಿ ಶ್ರೀಮತಿ ಗಾಯತ್ರಿ ಭರತ್ ಅಧ್ಯಕ್ಷರು, ಬುರುಡುಗುಂಟೆ ಗ್ರಾಮ ಪಂಚಾಯಿತಿ ಇವರುಗಳು ದೇವಸ್ಥಾನಕ್ಕೆ ಬೇಕಾದಂತಹ ವಿದ್ಯುತ್ ಸೌಕರ್ಯಗಳನ್ನು ಎಲ್ಲವನ್ನು ಅವರು ನೆರವೇರಿಸಿಕೊಡುತ್ತಾರೆ. ಹಾಗೂ ದೇವಸ್ಥಾನದ ಕಾರ್ಯಕ್ರಮಗಳನ್ನು ಅವರು ಅಧ್ಯಕ್ಷರ ಬಂದು ನೆರವೇರಿಸುತ್ತಾರೆ. ನೇತೃತ್ವದಲ್ಲಿ ಕಾರ್ಯಕ್ರಮಗಳು ಮುನ್ನಡೆಯುತ್ತದೆ. ಹಾಗೂ ನಮ್ಮ ಘನ ಸರ್ಕಾರದ ವತಿಯಿಂದ ಎಲ್ಲ ಕಾರ್ಯಕ್ರಮಗಳಕ್ಕೂ ಘನ ಸರ್ಕಾರದವರ ಅವರ ಕೊಡುಗೆಗಳಿಂದ ಈ ದೇವಸ್ಥಾನವು ಕಾರ್ಯಕ್ರಮಗಳನ್ನು ನೆರವೇರಿಸಲು ಭಗವತ್ ಪ್ರೇರಣೆಯಾಗುತ್ತದೆ. ಅದೇ ರೀತಿ ರಥದ ಅಲಂಕಾರ ಮತ್ತು ದೇವಸ್ಥಾನಕ್ಕೆ ಅಲಂಕಾರ ಚಂದ್ರಶೇಖರ್ ರೆಡ್ಡಿ ಮತ್ತು ಸಹೋದರ ತುಳುವನೂರು, ರಥದ ಅಲಂಕಾರ ಶ್ರೀರಾಮ್ ರೆಡ್ಡಿ ಮಿಟ್ಟವಹಳ್ಳಿ ಹಾಗೂ ಶ್ರೀ ಸುಧಾಕರ ಚಿಲಕಲ ನೆರಪು ಇವರುಗಳು ರಥಕ್ಕೆ ಹಾಗೂ ದೇವಸ್ಥಾನಕ್ಕೆ, ರಥಕ್ಕೆ ಶ್ರೀರಾಮ್ ರೆಡ್ಡಿ ಹಾಗೂ ಸುಧಾಕರ್ ಅವರು ಹಾಗೂ ದೇವಸ್ಥಾನಕ್ಕೆ ಚಂದ್ರಶೇಖರ್ ರೆಡ್ಡಿ ಹಾಗೂ ಅವರ ಸಹೋದರರು ಸುಧಾಕರ್ ರೆಡ್ಡಿ ಅವರ ಸಹೋದರರು ದೇವಸ್ಥಾನದ ಅಲಂಕಾರಗಳನ್ನು ಮತ್ತು ರಥದ ಅಲಂಕಾರಗಳನ್ನು ನೆರವೇರಿಸುತ್ತಾರೆ. ಹಾಗೂ ಈ ಕ್ಷೇತ್ರದಲ್ಲಿ ಎಲ್ಲ ಪ್ರತಿಯೊಬ್ಬ ಭಕ್ತಾದಿಗಳು ಪ್ರತಿಯೊಬ್ಬರ ಕೊಡುಗೆಗಳು ಅತಿ ಹೇರಳವಾಗಿರುತ್ತದೆ. ಅದು ಎಲ್ಲರ ಹೆಸರು ಹೇಳುವುದಕ್ಕಿಂತ ಹೆಚ್ಚಾಗಿ ಭಕ್ತಾದಿಗಳ ಅವರ ಭಕ್ತಾದಿಗಳಿಂದ ಈ ಕಾರ್ಯಕ್ರಮಗಳೆಲ್ಲವನ್ನು ನೆರವೇರಲ್ಪಡುತ್ತದೆ. ಹಾಗೂ ಶ್ರೀರಾಮಕೋಟಿಯನ್ನು 3 ದಿನಗಳ ಕಾಲ ಈ ದೇವಸ್ಥಾನದಲ್ಲಿ ನಡೆಸಲಾಗುತ್ತದೆ. ಆ ರಾಮಕೋಟಿಗೆ 13ನೇ ತಾರೀಕಿನಿಂದ ಪ್ರಾರಂಭವಾಗಿ 3 ದಿನಗಳ ಕಾಲ ಸತತವಾಗಿ ನಿರಂತರ ರಾಮ ಭಜನೆಯನ್ನು ಮಾಡಲಾಗುವುದು. ಹಾಗೂ ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಹಾಗೂ ಬರ್ತಕ್ಕಂಥವರಿಗೆ ಅನುಕೂಲವಾಗಲಿ ಅಂತ ಬಸ್ಸಿನ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರುತ್ತದೆ. ಹಾಗೂ ಇಲ್ಲಿ ಬಂದಂಥವರಿಗೆ ಸ್ವಾಮಿಯ ದರ್ಶನ ಪಡೆದು ತೀರ್ಥಪ್ರಸಾದ ತೆಗೆದುಕೊಂಡು ಸ್ವಾಮಿಯ ದರ್ಶನ ಮಾಡಿ ಹೋಗುವವರೆಗೂ ಕೂಡ ಇಲ್ಲಿ ಎಲ್ಲ ವಿಧವಾದಂತಹ ಸೌಕರ್ಯಗಳನ್ನು ಘನ ಸರ್ಕಾರ ಹಾಗೂ ದೇವಸ್ಥಾನದ ಧರ್ಮದರ್ಶಿಗಳಾಗಿರ್ತಕ್ಕಂಥ SR Byreddy ಹಾಗೂ GC ಚೌಡರೆಡ್ಡಿಯವರು ನೋಡಿಕೊಳ್ಳುತ್ತಾರೆ ಅಂತ ಹೇಳುತ್ತೀವಿ. ಹಾಗೂ ಭಗವಂತನ ದರ್ಶನ ಪಡೆದು ಎಲ್ಲರೂ ಪುನೀತರಾಗಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ.